ಹುನಗುಂದ ತಾಲೂಕಿನ ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಜಯಂತೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ರಾಯಣ್ಣನ ಅಭಿಮಾನಿ ಬಳಗದ ವತಿಯಿಂದ ಬಸವೇಶ್ವರ ವೃತ್ತದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪ ನಮನ ಸಲ್ಲಿಸುವ ಮೂಲಕ ರಾಯಣ್ಣನ ಜಯಂತೋತ್ಸವ ಆಚರಿಸಲಾಯಿತು ಹಾಗೂ ವಿವಿಧ ಗಣ್ಯ ಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ ಶ್ರೀ ವೀರೇಶ್ ಉಂಡೋಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಮಂಜುನಾಥ್ ಆಲೂರ್ ಯುವ ನಾಯಕರು, ಹುನಗುಂದ್, ಕರವೇ ಜಿಲ್ಲಾ ಸಂಚಾಲಕರು ಶರಣು ಕುರಿ, ಕರವೇ ಕೂಡಲ ಸಂಗಮ ಅಧ್ಯಕ್ಷರು ಮಹಾಂತೇಶ್ ಕುರಿ, ರಾಯಣ್ಣ ಅಭಿಮಾನಿ ಬಸವರಾಜ್ ಹಗರಿ, ಚಲನಚಿತ್ರ ನಟರಾದ ಅದೂರಿ ಬಸಣ್ಣ, ಸಿದ್ರಾಮಪ್ಪ ದೇಸಾಯಿ, ಸಂಗಪ್ಪ ಎಮ್ಮಿ, ಮಲ್ಲಣ್ಣ ಕುರಿ, ವಿಠ್ಠಲ ತಿಮ್ಮಾಪುರ್, ಗಂಗಾಧರ್ ಡೊಳ್ಳಿನ್, ಮಹಾಂತೇಶ್ ಲೇಕ್ಕಮನವರ್ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು, ಕರವೇ ಕಾರ್ಯಕರ್ತರು ಭಾಗವಹಿಸಿದ್ದರು.
ಅದ್ದೂರಿ ಬಸವರಿಗೆ.
ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮಿಸಿರುವಂತಹ ಕೂಡಲ ಸಂಗಮ ಭಾಗದ ಎಲ್ಲ ಯುವಕ ಮಿತ್ರರಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನ ಸಮರ್ಪಿಸುತ್ತಾ, ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದ ಈ ಸುದಿನ ಎಪ್ಪತ್ತೈದು ವರ್ಷ ವಸಂತಗಳನ್ನ.
ದೇಶದ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೀರೇಶ್ ಸಿದ್ದಣ್ಣ ಉಂಡೋಡಿ, ರಾಜ್ಯಾಧ್ಯಕ್ಷರು, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕೂಡಲ ಸಂಗಮ, ಕನಕದಾಸರ ಬ್ಯಾಂಕ್ ಅಧ್ಯಕ್ಷರು.
ದೇಶದ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. ಶ್ರೀ ವಿಠ್ಠಲ್ ಜಕ್ಕ, ಸಮಾಜ ಸೇವಕರು, ಬಿಜೆಪಿಯ ಮುಖಂಡರು, ಇಳಕಲ್. ಭಾರತ ದೇಶದ ಎಲ್ಲಾ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. ಶ್ರೀ ಹುಲ್ಲಪ್ಪ ಹಳ್ಳೂರ್, ಅಧ್ಯಕ್ಷರು, ಚೈತನ್ಯ ಆಂಗ್ಲ ಮಾಧ್ಯಮ ಶಾಲೆ ಇಳಕಲ್. ಶ್ರೀ ವೀರಭದ್ರೇಶ್ವರ ಹಿರಿಯ ಆಂಗ್ಲ ಮಾಧ್ಯಮ ಶಾಲೆ ಕಂದಗಲ್. ರಾಜ್ಯ ಕಾರ್ಯಾಧ್ಯಕ್ಷರು, ಕರ್ನಾಟಕ ಭೋವಿ ಮಹಾಸಭಾ ಬೆಂಗಳೂರು. ಮಾಜಿ ತಾಲ್ಲೂಕು ಪಂಚಾಯತ್ ಸದಸ್ಯರು ಇಳಕಲ್.
ಭಾರತ ದೇಶದ ಎಲ್ಲಾ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. ಶ್ರೀ ಬಸವರಾಜ್ ಜಾಲಿಹಾಳ್, ಸಮಾಜ ಸೇವಕರು.
ದೇಶದ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಕರಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಣವ್ವ ಯಲ್ಲಪ್ಪ ಭಜಂತ್ರಿ, ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ಪರಪ್ಪ ಕಡಿ, ಸರ್ವ ಸದಸ್ಯರು ಹಾಗೂ ಪಂಚಾಯತ್ ಪಿಡಿಒ ಶಕುಂತಲಾ ಮೇಟಿ ಮತ್ತು
ದೇಶದ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಸೋಮಶೇಖರ್ ಬಲಕುಂದಿ, ನಿರ್ದೇಶಕರು, ಶ್ರೀ ವಿಜಯ ಮಹಾಂತೇಶ್ ಸಹಕಾರಿ ಬ್ಯಾಂಕ್, ಹುನಗುಂದ್. ಶ್ರೀಮತಿ ಉಮಾ ಸೋಮಶೇಖರ್ ಬಲಕುಂದಿ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ರಕ್ಕಸಗಿ, ಸಾಕಿನ್ ಚಿಕ್ಕಯರನಕೇರಿ.